ಎಲ್ಲರಿಗೂ ನಮಸ್ಕಾರ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಏನು ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟು ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮತ್ತು ಆಲನ್ನ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಶೇರು ಕಮೆಂಟು ಮಾಡ್ಬೋದು. ಈ ಕಾರಣಕ್ಕೋಸ್ಕರ ನೀವೆಲ್ಲರೂ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನನ್ನು. ಇವಾಗ ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇವತ್ತು ಬೆಣ್ಣೆನ ಕರಗಿಸಿ ತುಪ್ಪ ಮಾಡ್ತಿದ್ದೀವಿ. ಇದನ್ನು ನಮ್ಮ ಮನೆಯಲ್ಲಿ ನಾವು ಯಾವ ಥರ ಮಾಡ್ತೀವಿ ಅಂತ ಈ ವಿಡಿಯೋ ತೋರ್ಸೋಕ್ಕೆ ಸಲುವಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ನಾವು ಅಂದರೆ ನಾನು ಮಾಡ್ತಾಯಿಲ್ಲ, ನಮ್ಮ ಅತ್ತೆ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಯಾವ ಥರ ಮಾಡ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ತಿದ್ದೀನಿ.
ಇಲ್ಲಿ ನಾವು ಒಲೆ ಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಟಿದ್ದೀವಿ. ಅದರಲ್ಲಿ ನೀರಿನಂಶ ಇರಬಾರ್ದು, ಅಂದರೆ ತೇವಾಂಶ ಒಂದು ಸ್ವಲ್ಪನೂ ಇರಬಾರ್ದು. ಆ ಥರ ನೀಟಾಗಿ ಅದನ್ನು ಕಾಯಿಸ್ತಾ ಇದ್ದೀವಿ ಪಾತ್ರೆ. ಅದು ಕಾದ ನಂತರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟು ಜೀರಿಗೆನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀವಿ. ಜೀರಿಗೆ ಎಲ್ಲ ಒಂದು ಸ್ವಲ್ಪ ಚಟಪಟ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮೆಂತ್ಯ, ಹಾಗೆ ಮೆಣಸು, ಕರಿಬೇವಿನ ಸೊಪ್ಪು ಸ್ವಲ್ಪ ಒಂದು 8 ಮೆಂತ್ಯನ ಒಂದು 4ರಿಂದ 5, ಇಲ್ಲ ಒಂದು 10-15 ತೊಗೊಂಡಿದ್ದೀವಿ. ಅದಾದಮೇಲೆ ಮೆಣಸು ಒಂದು 8ರಿಂದ 10, ಕರಿಬೇವಿನ ಎಲೆ ಒಂದು 12 ತೊಗೊಂಡಿದ್ದೀವಿ ಸ್ವಲ್ಪ ಸ್ವಲ್ಪ. ಅದಾದಮೇಲೆ ಬಿಸಿ ಆದ ನಂತರ ಅದನ್ನೆಲ್ಲ ತೆಗೆದು ಪಕ್ಕಕ್ಕಿಟ್ವಿ. ಏಕೆ ಅಂತ ಹೇಳಿದ್ರೆ ಅದು ಸೀದೋಗಬಾರ್ದು, ಸ್ವಲ್ಪ ಕೆಂಪಾದರೆ ಸಾಕು. ಆನಂತರ ಅದು ಬಿಸಿ ಆರಲಿ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವೇ ಹೊಗೆ ಎಲ್ಲ ಯಾವ ಥರ ಬರ್ತಾ ಇದೆ ಅಂತ ಹೇಳಿ. ಅದಾದಮೇಲೆ ನಾವೇನು ಮಾಡಿದ್ವಿ ಅಂದರೆ ಮತ್ತೆ ಇನ್ನೊಂದು ಪಾತ್ರೆನ ಇಟ್ಟೆ ನಾನು. ಅದರಲ್ಲೂ ಕೂಡ ಅಷ್ಟೇ ತೇವಾಂಶ ಇರಬಾರ್ದು ಒಂದು ಸ್ವಲ್ಪನೂ, ಆ ಥರ ಪಾತ್ರೆನ ಬಿಸಿ ಮಾಡಿಕೊಂಡೆ. ಅದಾದಮೇಲೆ ನಾವು ಒಂದು ಬಾಕ್ಸಷ್ಟು ಇದು ಬೆಣ್ಣೆ ತೊಗೊಬಂದಿದ್ವಿ. ಅದು ಎಷ್ಟು ಸೇರಷ್ಟು ತರಿಸಿದ್ದೆ ಅಂತ ಗೊತ್ತಿಲ್ಲ ನನಗೆ. ಆ ಬಾಕ್ಸ್ ತುಂಬ ತರಿಸಿದ್ವಿ ಅದರಲ್ಲಿ ನಾವು. ಅದಾದಮೇಲೆ ಅದನ್ನು ನೀಟಾಗಿ ಅಂದರೆ ಎತ್ತಿ ಪಾತ್ರೆ ಒಳಗಡೆ ಹಾಕಿದ್ವಿ. ಅದು ಮಜ್ಜಿಗೆನಲ್ಲೇ ತೊಗೊಬಂದಿರೋದ್ರಿಂದ ಬೆಣ್ಣೆನ, ಆ ಬೆಣ್ಣೆನಲ್ಲೇ ಸಿಕ್ಕಾಪಟ್ಟೆ ತೇವಾಂಶ ಇತ್ತು. ಆ ತೇವಾಂಶ ಇರೋದನ್ನು ಒಂದು ಸ್ವಲ್ಪ ಬಸ್ದು, ಅಂದರೆ ಮಜ್ಜಿಗೆ ಎಲ್ಲ ಹಾಕಲಿಲ್ಲ ನಾವು, ತುಂಬ ಟೈಮ್ ತೊಗೊಳುತ್ತೆ ತುಪ್ಪ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಬೆಣ್ಣೆ ಎಲ್ಲನೂ ನೀಟಾಗಿ ಮಜ್ಜಿಗೆ ಎಲ್ಲ ನೀಟಾಗಿ ಸೋರಿಸ್ಕೊಂಡು ಅದಾದ ನಂತರ ತುಪ್ಪನ ಬೆಣ್ಣೆನ ಗೋರು ಹಾಕಿದ್ವಿ. ಪಾತ್ರೆಯಲ್ಲಿ ಇರೋದನ್ನೆಲ್ಲ ನಮ್ಮ ಅತ್ತೆ ಬಳ್ದು ಹಾಕ್ತಾಯಿದ್ದಾರೆ. ನೋಡ್ಬೋದು ಎಷ್ಟಾಗಿದೆ ಅಂತ ನಿಮಗೇನೆ.
ಇದನ್ನು ಕಡಿಮೆ ಪ್ರಮಾಣದ ಉರಿನಲ್ಲೇ ಇಟ್ಟು ನಾವು ಬೇಯಿಸ್ಕೊತಾ ಇದ್ವಿ. ಯಾಕೆಂದರೆ ತುಂಬ ಜಾಸ್ತಿ ಜೋರು ಉರಿ ಕೊಟ್ಟರೆ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ತುಪ್ಪ ಅಷ್ಟು ಚೆನ್ನಾಗಿರಲ್ಲ, ಅಂದರೆ ತಿನ್ನುವಾಗೆಲ್ಲ ಸೀದೋಗಿರೋ ಥರನೇ ಅನ್ನಿಸ್ತಾ ಇರುತ್ತೆ, ಅಷ್ಟು ಇಷ್ಟ ಆಗಲ್ಲ ತಿನ್ನೋದಕ್ಕೆ. ಅದಕ್ಕೆ ಸಲುವಾಗಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ ಕಡಿಮೆ ಉರಿನಲ್ಲೇ ಮಾಡ್ಕೊಂಡ್ವಿ. ನೋಡಿ, ಅದೆಲ್ಲ ಅಂದರೆ ಮಜ್ಜಿಗೆನಲ್ಲಿ ತಂದಿರೋದ್ರಿಂದ ನೀರಿನಂಶ ಜಾಸ್ತಿ ಇತ್ತು. ಎಷ್ಟೊತ್ತು ಮಾಡಿದ್ವಿ ಅಂದರೆ ನಾನು ವೀಡಿಯೋನ ಒಂದು ಸ್ವಲ್ಪ ಪಾಸ್ಟ್ ಮಾಡಿದ್ದೀನಿ, ಮತ್ತು ಎಷ್ಟೋ ಎಡಿಟ್ ಕಟ್ ಮಾಡಿಬಿಟ್ಟಿದ್ದೀನಿ ವೀಡಿಯೋಸ್ನ. ತುಂಬ ಟೈಮ್ ತಗೋತು, ಇಲ್ಲಾಂದರೆ ಒಂದು ಮುಕ್ಕಾಲು ಗಂಟೆ ಮಾಡಿದ್ವಿ. ಅದಾದಮೇಲೆ ನಾವು ಏನು ಸಾಮಾನು ಹಾಕಿ ಹುರ್ಕೊಂಡಿದ್ವಲ್ವ, ಅದನ್ನು ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದಾರೆ ಇಲ್ಲಿ ನಮ್ಮತ್ತೆ. ನುಣ್ಣಗೆ ಪುಡಿ ಮಾಡಬೇಕು. ನೋಡಿ, ಈ ಥರ ಕುದೀತಾ ಇತ್ತು. ಇನ್ನೂ ಅದು ಅಂದರೆ ಮಜ್ಜಿಗೆ ಇರುತ್ತಲ್ವ, ಅದೆಲ್ಲ ಇನ್ನೂ ಸುಂಡಬೇಕು. ಅದ್ರ ಸಲುವಾಗಿ ಕುಟ್ತಾ ಇರೋದು ವೀಡಿಯೋಸ್ ಮಾಡಿಕೊಂಡೆ ನಾನು. ಇಲ್ಲಿ ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೊಬೇಕು. ನೋಡಿ, ಇನ್ನೂ ತುಪ್ಪ ಆಗಿಲ್ಲ, ಇದು ಇನ್ನು ಮಜ್ಜಿಗೆ ಥರನೇ ಕಾಣಿಸ್ತಾ ಇದೆ ಅಲ್ವಾ ನಮಗೆ. ಅದೆಲ್ಲ ಎಣ್ಣೆ ಥರ ಆಗಬೇಕು, ಆವಾಗ ತುಪ್ಪ ಬಂದಿದೆ ಅಂತ ಹೇಳಿ. ಚೆನ್ನಾಗಿ ಕುದೀತಾ ಇದೆ. ಅದಾದಮೇಲೆ ನಾವೇನು ಮಾಡಿದ್ವಿ ಅಂದರೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿನ ಕುಟ್ಟಿ ಹಾಕಿದ್ದೀನಿ, ಅಂದರೆ ಜಜ್ಜಿ ಹಾಕಿದ್ದೀನಿ ಸ್ವಲ್ಪ. ಹಂಗೆ ಬೆಳ್ಳುಳ್ಳಿ ಹಾಕ್ಬಿಟ್ರೆ ಸಿಡಿತದೆ, ಅದಕ್ಕೆ ಸಲುವಾಗಿ. ನೋಡಿ, ಇವಾಗ ಅದೊಂದು ಸ್ವಲ್ಪ ಎಣ್ಣೆ ಎಣ್ಣೆ ಥರ ಅನ್ನಿಸ್ತಾ ಇದೆ ಅಲ್ವಾ, ಇವಾಗ ಸ್ವಲ್ಪ ಮಟ್ಟಿಗೆ ಬಂದಿದೆ ಅಂತ. ಆ ಬೆಳ್ಳುಳ್ಳಿ ಹಾಕಿದ್ದೀನಲ್ವ, ಅದು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕನೂ ಕೂಡ ಬೇಯಿಸ್ಕೊಂಡ್ವಿ. ಆವಾಗ ಬೆಳ್ಳುಳ್ಳಿದೆಲ್ಲ ತುಪ್ಪಕ್ಕೆ ಅಂದರೆ ಬೆಳ್ಳುಳ್ಳಿ ಫ್ಲೇವರೆಲ್ಲ ನೀಟಾಗಿ ಇಳೀತದೆ. ಅಷ್ಟು ನೀಟಾಗಿ ಬೇಯಿಸ್ಕೊಂಡ್ವಿ. ನೊರೆ ಅಂಶ ಎಲ್ಲ ನೀಟಾಗಿ ಆರಬೇಕು, ಅಲ್ಲಿ ತನಕನೂ ಬೇಯಿಸ್ಕೊಂಡ್ವಿ. ಅಂದರೆ ನೊರೆ ಆರಿತು, ಬೆಳ್ಳುಳ್ಳಿ ಹಾಕಿದ್ಮೇಲೆ ಬೆಳ್ಳುಳ್ಳಿ ಬೇಯ್ತಲ್ವ, ಬೆಳ್ಳುಳ್ಳಿನಲ್ಲಿ ತೇವಾಂಶ ಇರುತ್ತಲ್ವ, ಅದೆಲ್ಲ ನೊರೆ ರೂಪದಲ್ಲಿ ಬಂದು ಸುಂಡ್ತಾ ಇರೋದು. ಅದಾದಮೇಲೆ ನಾವು ಏನು ಕುಟ್ಟಿ ಪುಡಿ ಮಾಡಿರ್ತೀವಲ್ವ, ಅದನ್ನು ನಾನು ಉರಿ ಇದ್ದಾಗ ಹಾಕಿಲ್ಲ, ಉರಿ ಎಲ್ಲ ನೀಟಾಗಿ ಆಫ್ ಮಾಡಿಬಿಟ್ಟು ಆನಂತರ ಹಾಕ್ಕೊಂಡೆ. ಯಾಕೆಂದರೆ ಉರಿ ಇದ್ದಾಗ ಹಾಕಿದ್ರೆ ಅದೆಲ್ಲ ಏನಂತ ಹೇಳಿದ್ರೆ ಪುಡಿ ಮಾಡಿರೋದೆಲ್ಲ ಸೀದೋಗ್ಬಿಡುತ್ತೆ. ಸೀದೋಗಿರೋದನ್ನು ಹಾಕ್ಕೊಂಡ್ರೆ ತುಪ್ಪ ಟೇಸ್ಟ್ ಸಿಗಲ್ಲ, ಊಟ ಮಾಡುವಾಗೆಲ್ಲ ಸೀದೋಗಿರೋ ಥರನೇ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸಲುವಾಗಿ ಚೆನ್ನಾಗಿ ಬೆಂದು ಸ್ವಲ್ಪ ಅಂದರೆ ಸ್ವಲ್ಪ ಬೆಚ್ಚಗಿರುವಾಗಲೇ ನಾನು ಆ ಪುಡಿನೆಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದು ಪುಡಿ ಉಪ್ಪು ಹಾಕಿದ್ದೀನಿ. ಅದನ್ನು ವೀಡಿಯೋದಲ್ಲಿ ಸ್ಕಿಪ್ ಮಾಡಿದ್ದೀನಿ, ತೋರಿಸೋದಕ್ಕಾಗಿಲ್ಲ. ಇಲ್ಲಿ ನಾನು ಕುಟ್ಟಿ ಪುಡಿ ಮಾಡಿದ್ವಲ್ವ, ಅದನ್ನು ಹಾಕ್ತಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅದಾದಮೇಲೆ 2 ವೀಳ್ಯದೆಲೆ. ಎಲೆ ಹಾಕಿದ ತಕ್ಷಣ ದೂರ ತಗೊಂಡು ಹೋದೆ, ಯಾಕೆಂದರೆ ಎಲೆನಲ್ಲೂ ನೀರಿನಂಶ ಇರುತ್ತಲ್ವ, ಚಟ್ರಪಟ್ರ ಅಂತ ಸಿಡಿತಾಯಿತ್ತು ಅದಕ್ಕೆ. ಅದಾದಮೇಲೆ ನಾವು ಇದನ್ನು ಉರಿ ಆಫ್ ಮಾಡಿದ್ದೀನಿ. ಇವಾಗ ನಾನು ಇದನ್ನ ಡೈರೆಕ್ಟಾಗಿ ಬಸ್ತಿಲ್ಲ, ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಸ್ವಲ್ಪ ಆರೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಆರದ ನಂತರ ಈ ಥರ ಆಗಿದೆ. ಅದಾದಮೇಲೆ ಒಂದು ಜಾರ್ಲಿ ತಗೊಂಡು ಸೋಸ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇದು ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.